ಈಗ ಇದೀಗ ಯುವಕ ಮಂಡಲ 50 ವರ್ಷಗಳನ್ನು ಪೂರೈಸಿ ರವಿ NG
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು ಕಾರ್ಯದಾಯಕ ನೀನನು ವಿದ್ಯಾ ಪಾಲಿಪುದೆ ಮಗೆ ನಾಯಕ ಫಲದಾಯಕ ನೀನೇ ವಿನಾಯಕ.
ಪ್ರಾರ್ಥನೆಯನ್ನ ಮಾಡುವುದರ ಮೂಲಕ ಅರ್ಪಿಸಿಕೊಂಡು ಗೌರವವನ್ನ ಸ್ವಾಗತದೊಂದಿಗೆ ಗಣೇಶ್ ಎನ್ನವರು.
ಹಾಗೆ ಆಗಮಿಸಿರ್ತಕ್ಕಂಥ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಈ ಮೂಲಕ ನಿಮ್ಮೆಲ್ಲರ ಬೆಂಬಲ ಇರಲಿ ಎನ್ನುವಂತ ಇವರ ಅಮೃತ ತಂದಿದ್ದ ಬಂಧುಗಳೇ, ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು. ಇದೀಗ ಲಾಂಛನ ಬಿಡುಗಡೆಗೊಂಡಿದೆ. ಬಹುಶಃ ಸಾಂಸ್ಕೃತಿಕ, ಧಾರ್ಮಿಕ ಈ ವಿಜ್ಞಾಪನಾ ಪತ್ರದ ಬಿಡುಗಡೆಗೊಳ್ತಾ ಇದೆ. ಎಲ್ಲರೂ ಚಪ್ಪಾಳೆ ಮೂಲಕ ಪೂರೈಸಿದ್ದಾರೆ. ನಾವು ಎಲ್ಲರ ಮಾರ್ಗದರ್ಶನದಲ್ಲಿ ಮಾಡಿಕೊಂಡಿದ್ದು, ಬಹುಶಃ ಇದರಂತೆ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಬೇಡಿಕೊಳ್ಳುತ್ತಾ.
50 ವರ್ಷಗಳನ್ನ ಪೂರೈಸ್ತಾ ಇದ್ದಾರೆ ಅನ್ನೋದು ಬಹಳ ದೊಡ್ಡ ಖುಷಿಯನ್ನ ನೀಡ್ತಾ ಇರ್ತಕ್ಕಂಥ ಸಂಗತಿ. ಈಗಾಗಲೇ ಹೇಳಿದ್ರು, ರಂಗ ತರಬೇತಿಯನ್ನ ನೀಡುವಂತ ಒಂದು ಶಾಲೆಯ ಕನಸಿದೆ ನಮ್ಗೆ, ಒಂದು ರಂಗಮಂದಿರ ನಿರ್ಮಾಣದ ಕನಸಿದೆ. ಅದರ ಜೊತೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಒಂದು ವಿದ್ಯಾನಿಧಿಯನ್ನ ಸ್ಥಾಪನೆ ಮಾಡಬೇಕು. ಈಗಾಗಲೇ ಬಹಳಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದ್ರ ಜೊತೆ ಹತ್ತು ಹಲವು ಹೊಸ ಕನಸುಗಳನ್ನ ಕೂಡ ಕಾಣ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು ಯುವಕ ಮಂಡಲ ಹೇಗಿರ್ಬೇಕು ಅನ್ನೋದಕ್ಕೆ ಒಂದು ಬಹಳ ದೊಡ್ಡ ಮಾದರಿಯಾಗಿ ಇಡೀ ಯುವಕ ಮಂಡಲ ನಿಂತಿದೆ ಅನ್ನೋದು ಬಹಳ ಸಂತೋಷದ ಸಂಗತಿ. ಇವತ್ತು ಸುವರ್ಣ ಮಹೋತ್ಸವ ಲಾಂಛನ ಬಿಡುಗಡೆಯಾಗಿದೆ. ಆ ನಿಟ್ಟಿನಲ್ಲಿ ಇದರ ಬೆನ್ನಲ್ಲೇ ಅವರು ಹಲವಾರು ಕಾರ್ಯಕ್ರಮಗಳನ್ನ ಕನಸನ್ನ ಹೊತ್ಕೊಂಡಿದ್ದಾರೆ. ಅದನ್ನ ನನಸಾಗಿಸುವಲ್ಲಿ ಎಲ್ಲರ ಸಹಕಾರವನ್ನ ಕೇಳ್ತಾ ಇದ್ದಾರೆ. ಅದು ಖಂಡಿತ ಸಿಗತ್ತೆ. ಯಾಕೆಂದ್ರೆ ಎಲ್ಲಿ ಕೆಲಸದ ಹಿಂದೆ, ಕನಸಿನ ಹಿಂದೆ ಶ್ರದ್ಧೆ, ಭಕ್ತಿ, ಪರಿಶ್ರಮಗಳು ಮೇಳೈಸಿಕೊಂಡಿರ್ತವೆಯೋ ಅಲ್ಲಿ ಸಕ್ಸಸ್ ಅಥವಾ ಯಶಸ್ಸು ಸಿಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದು ನನ್ನ ಬಲವಾದ ನಂಬಿಕೆ. ಹಾಗಾಗಿ ಅಂಥದ್ದೊಂದು ದೊಡ್ಡ ಯಶಸ್ಸು ಸಿಗ್ಲಿ, ಇವರು ಹಾಕಿಕೊಂಡಂತ ಅಷ್ಟು ಯೋಜನೆಗಳು, ಕನಸುಗಳು ಕೈಗೂಡಲಿ. ಬಹಳ ದೊಡ್ಡ ಮಟ್ಟದಲ್ಲಿ ಮತ್ತೊಂದು ಎಲ್ಲ ಇಡೀ ಒಂದು ರಾಜ್ಯಕ್ಕೆ ಮಾದರಿಯಾಗಿ ಒಂದು ದೊಡ್ಡ ಸಂಸ್ಥೆಯಾಗಿ ಮುನ್ನಡೆಯಲ್ಲಿ ಭವಿಷ್ಯದಲ್ಲಿ ಮತ್ತಷ್ಟು ಮಗದಷ್ಟು ಯಶಸ್ಸು ಇವರ ಬೆನ್ನೇರಿ ಬರಲಿ ಅಂತ ಹಾರೈಸ್ತಾ ಈ ಒಂದು ಸಣ್ಣ ಚಂದನೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಸಂಗಮೇಶ್ವರ ದೇವಸ್ಥಾನ ಮತ್ತು ಚನ್ನಬಸವೇಶ್ವರ ಯುವಕ ಮಂಡಲದ ಅಷ್ಟೂ ಬಳಗಕ್ಕೆ ಆಭಾರಿಯಾಗಿದ್ದೇನೆ ಅಂತ ಹೇಳ್ತಾ ಎಲ್ಲ.
ಇನ್ನು ಮುಂದೆ ನೀವು ಏನು ಒಂದು ಕನಸನ್ನು ಕಂಡಿದ್ದೀರಿ, ಆ ಕನಸು ಈ ದೇವರು ಅದನ್ನೆಲ್ಲ ನೆರವೇರಿಸಿಕೊಡಲಿ ಅಂತ ಆ ಭಗವಂತನಲ್ಲಿ ಬೇಡುತ್ತಾ, ಯಾವಾಗಲೂ ಶ್ರೀ ರಾಮನಾಯಕರು ಇಲ್ಲಿ ಬಂದಾಗ ಯಾವ ಪೂಜೆಯನ್ನು ಮಾಡಿದರೆ ನಾ ಇಲ್ಲಿಯ ಯುವಕರಿಗಾಗಿಯೇ ಬೇಡಿದ್ದೇನೆ, ನನಗಾಗಿ ನಾನು ಎಂದೂ ಬೇಡಿದ್ದಿಲ್ಲ. ಯಾವಾಗಲೂ ಈ ದೇವಸ್ಥಾನದಲ್ಲಿ ಬೇಡಿದೆ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ಈ ಯುವಕರು ಕಷ್ಟಪಟ್ಟು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಿ ಈ ದೇವಸ್ಥಾನವನ್ನು ಉಳಿಸಿಕೊಂಡು ಹೋಗಿ ನಿಮ್ಮ ಯುವಕ ಮಂಡಲವು ಇನ್ನು ಮುಂದೂ ಸಹ ಒಳ್ಳೆ ದಾರಿಯಲ್ಲಿ ನಡೆಯಲಿ, ನಿಮ್ಮ ಎಲ್ಲ ಕನಸುಗಳು ಆ ದೇವರು ಈಡೇರಿಸಲಿ ಅಂತ ಇನ್ನೊಮ್ಮೆ ಆ ದೇವರಲ್ಲಿ ಬೇಡಿಕೊಂಡು ನಿಮ್ಮೆಲ್ಲರಿಗೂ ಶುಭ ಆಶೀರ್ವಾದವನ್ನು ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇಂದಿನ ಅದರ ಸಾರಥ್ಯ ವಹಿಸಿದಂಥ ಶ್ರೀಧರ ಎನ್ರವರು ಇದನ್ನು ಅತಿ ಶೀಘ್ರವಾಗಿ ಕ್ಷಿಪ್ರವಾಗಿ ಮುಂದುವರಿಸಿಕೊಂಡು ಆ ಅಷ್ಟು ವರ್ಷದ 50 ವರ್ಷದ ಏನು ಬೆಳವಣಿಗೆಯಲ್ಲಿ ನ್ಯೂನತೆ ಇತ್ತೋ ಅಥವಾ ಅದರ ಬಾಕಿ ಇತ್ತೋ ಅದನ್ನು ಕೇವಲ ಒಂದು 5 ವರ್ಷದೊಳಗೆ ಅದನ್ನು ಪೂರೈಸುವರು ಅನ್ನುವಂಥ ಆಶೆಯಿಂದ ಆ ದೇವರು ಅವರಿಗೆ ಆ ಶಕ್ತಿಯನ್ನು ಕೊಡಲಿ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ.
ಕಾರಣಕ್ಕೋಸ್ಕರ ಈ ಒಂದು ಚನ್ನಬಸವೇಶ್ವರ ಭಜನಾ ಮಂಡಳಿ ಅನ್ನುವಂಥದ್ದನ್ನು ಇಲ್ಲಿ ಹುಟ್ಟು ಹಾಕಿದ್ರು. ಅದು ಹುಟ್ಟು ಹಾಕುವಾಗ ಬಹುಶಃ ಒಂದು ಮಡಲ ಸೋಗೆಯಲ್ಲಿ ಇದ್ದಂಥ ಸಣ್ಣ ಭಜನಾ ಮಂದಿರ ರೂಪದಲ್ಲಿ ಚನ್ನಬಸವೇಶ್ವರ ಭಜನಾ ಮಂದಿರ ಅಂದರೆ ನಾವೊಂದು ಹಿನ್ನೆಲೆ ಉಳ್ಳವರಾದ್ದರಿಂದ ಚನ್ನಬಸವಣ್ಣ ಎನ್ನುವಂಥದ್ದು ಸ್ವಲ್ಪ ವೀರಶೈವ ಧರ್ಮದ ಹಿನ್ನೆಲೆ ಉಳ್ಳ ಗುರುಗಳ ಹೆಸರು. ಆ ಹಿನ್ನೆಲೆಯಲ್ಲಿ ಬಂದವರದ ಆದ್ದರಿಂದ ಚನ್ನಬಸವಣ್ಣ ಎನ್ನುವ ಹೆಸರಿನಲ್ಲಿ ಈ ಒಂದು ಭಜನಾ ಮಂಡಳಿಯನ್ನು ಸ್ಥಾಪನೆ ಮಾಡ್ತಾರೆ 1955ನೇ ಇಸ್ವಿಯಲ್ಲಿ. ತದನಂತರ ನಮ್ಮ ಜನಾಂಗದಲ್ಲಿರುವ ಯುವಕರಿಗೊಂದು ವೇದಿಕೆ ಆಗಬೇಕು. ಆವಾಗೆಲ್ಲ ಹಿರಿಯರಂದ್ರೆ ಎಷ್ಟು ದೊಡ್ಡ ಭಾವನೆ ಇತ್ತು ಕೇಳಿದ್ರೆ, ಅವ್ರ ಎದುರಲ್ಲಿ ಯಾರು ಚಿಕ್ಕವರು ಅಷ್ಟು ಮರ್ಯಾದೆಯಿಂದ ಇರಬೇಕಾಗಿತ್ತು. ಅವ್ರ ಎದುರಿಗೆ ಹೋಗಿ ಏನೇನು ಮಾಡುವಾಗಿಲ್ಲ. ಆದರೆ ಅವರಿಗೊಂದು ವೇದಿಕೆ ನಿರ್ಮಾಣ ಮಾಡಿಕೊಡ್ಬೇಕು, ಅವರು ಅದರಲ್ಲಿ ತರಬೇತಾಗಿ ಈ ಸಂಸ್ಥೆಯನ್ನು ಆಳಬೇಕು. ಈ ಚನ್ನಬಸವೇಶ್ವರ ಭಜನಾ ಮಂಡಳಿಗೆ ಒಂದು ಪ್ರೌಢಿಮೆಯನ್ನು ಹೊಂದಿ ಅವರು ಈ ಕಡೆ ಬರಬೇಕನ್ನೋ ಕಾರಣಕ್ಕೋಸ್ಕರ ಚನ್ನಬಸವೇಶ್ವರ ಭಜನಾ ಯುವಕ ಮಂಡಲವನ್ನು ಹುಟ್ಟುಹಾಕಿದ್ದು 1974ರಲ್ಲಿ.
ವಂದಿಸುತ್ತಾ ನಮ್ಮ ಈ 50ನೇ ವರ್ಷ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಏನೇ ಒಂದು ನಿಮ್ಮ ಹತ್ರ ತಮ್ಮ ಅಲ್ಲಿ ಬಂದಾಗ ತಮ್ಮ ಕೈಯಲ್ಲಾದಷ್ಟು, ಯಾಕಂದ್ರೆ ನಮಗೆ ಒಂದು ಈ ಕಾರ್ಯಕ್ರಮ ಚಂದ ರೀತಿಯಲ್ಲಿ ನಡೆಸಿಕೊಡ್ಬೇಕು. ಎಲ್ಲ ನಮ್ಮ ಸಮಾಜ ಬಾಂಧವರು ಮತ್ತು ಬೇರೆ ಎಲ್ಲರಲ್ಲಿ ಎಲ್ಲಿ ಹೋಗುವಾಗ ಯಾರು ನಮ್ಮ ಸಮಾಜದ ಯುವಕ ಮಂಡಲದ ಪರವಾಗಿ ಎಲ್ಲರೂ ಸಹಕಾರ ಮಾಡಬೇಕು, ಹೆಚ್ಚಿನ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಬೇಡುತ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಕೈಯಲ್ಲಿ ಏನಾಗ್ತೋ ನಾನು ಈ ದೇವಸ್ಥಾನದ ಅಧ್ಯಕ್ಷನಾಗಿ ನನ್ನ ಕೈಯಲ್ಲಿ ಏನು ಶಕ್ತಿ ಕೊಡ್ಲಿಕ್ಕೆ ಅದನ್ನು ನಾನು ಕೊಡ್ತೇನೆ. ಹಾಗೆ ನಮ್ಮ ಸತ್ತ ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇವತ್ತು ಈ ಒಂದು 50ನೇ ವರ್ಷ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ತಮ್ಮ ಹತ್ರ ಎಲ್ಲ ಬೇಡುತ್ತಾ ನನಗೆ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚನ್ನಬಸವ ಯುವಕ ಮಂಡಲ ಎಲ್ಲ ಕಾರ್ಯದರ್ಶಿಗಳಿಗೂ ಮತ್ತು ಅಧ್ಯಕ್ಷರಿಗೂ ಎಲ್ಲ ಸಭಾ ಎಲ್ಲ.
ಜನವರಿ ಇದರಲ್ಲಿ ಇನ್ನೂ ಕೂಡ ನಾವು ನಿಗದಿಪಡಿಸಲಿಲ್ಲ. ಆ ರೀತಿಯಲ್ಲಿ ನಾವು ಇದನ್ನು ಮಾಡ್ತೇವೆ. ಹಾಗೆ ತಮ್ಮ ಎಲ್ಲ ಸಹಕಾರವನ್ನ ಕೋರ್ತಾ, ಹಾಗೆ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳು, ಧನ್ಯವಾದ ಹೇಳುತ್ತಾ ನಮಸ್ಕಾರ, ನಮಸ್ಕಾರ.
ಅವರನ್ನೆಲ್ಲರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಿದ್ದೇನೆ. ಒಂದು ಸಂಸ್ಥೆಯನ್ನು ಹುಟ್ಟು ಹಾಕುವುದು ಅತಿ ಸುಲಭ, ನಡೆಸಿಕೊಂಡು ಹೋಗುವುದು ತುಂಬ ಕಷ್ಟ. ಅದೆಷ್ಟೋ ಏಳು ಬೀಳುಗಳನ್ನು ಕಂಡಂತಹ ನಮ್ಮ ಯುವಕ ಮಂಡಲ ಈಗ 50ನೇ ವರ್ಷ ತುಂಬಿದೆ. ನಮಗೆ ಯುವಕ ಮಂಡಲ ಏನು ಮಾಡಿದೆ ಅನ್ನೋದಕ್ಕಿಂತ ಯುವಕ ಮಂಡಲಕ್ಕಾಗಿ ನಾವು ಏನು ಮಾಡಿದೆ ಅನ್ನೋದು, ನಮ್ಮ ಸಮಾಜಕ್ಕಾಗಿ ಏನು ಮಾಡಿದೆ ಅನ್ನೋ ಧ್ಯೇಯವಾಕ್ಯದೊಂದಿಗೆ ನಾವು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಮುನ್ನಡೆಯುತ್ತಿದ್ದೇವೆ. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಜನಪದ ಕ್ಷೇತ್ರದಲ್ಲಿ ನಾವು ನಮ್ಮ ಯುವಕ ಮಂಡಲ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಪಡೆದಿದೆ. ಅದರಲ್ಲೂ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದಂತಹ ವೀರಗಾಸೆ ಕುಣಿತ ನಮ್ಮ ಪ್ರಾಥಮಿಕವಾಗಿ ಪ್ರಾರಂಭವಾಗಿದ್ದೇ ವೀರಗಾಸೆ ಕುಣಿತದಿಂದ. ಈ ಎರಡೂ ಜಿಲ್ಲೆಗಳಲ್ಲಿ ಸರಿಕಟ್ಟಾದಂತಹ ಒಂದು ಜನಪದ ವೀರಗಾಸೆ ತಂಡ ಅಂತ ಹೇಳಿದ್ರೆ ಅದು ನಮ್ಮ ಶ್ರೀ ಚನ್ನಬಸವೇಶ್ವರ ಯುವಕ ಮಂಡಲ ತಂಡ ಒಂದೇ.
ಯಾವುದೇ ದೊಡ್ಡ ದೊಡ್ಡ ಬಿಸ್ನೆಸ್ ಜಾಬಿನಲ್ಲಿ ಇದ್ದವರಲ್ಲ, ಬೇರೆ ಬೇರೆ ಕೂಲಿ ಕಾರ್ಯ ಮಾಡಿಯನ್ನ ಅವರು ತಮ್ಮ ಮನೆಗೋಸ್ಕರ ತಮಗೋಸ್ಕರ ದುಡಿತಾ ಇದ್ದಾರೆ. ಅವರು ದುಡಿದಂತ ಒಂದು ಅಂಶವನ್ನ ಬಹುಶಃ ಮೊದಲಿನ ಒಂದೇ ಸಲ ನಾವು ಹಣವನ್ನ ಕ್ರೋಢೀಕರಿಸಲಿಕ್ಕೆ ಕಷ್ಟ ಆಗುತ್ತೆ. ಹೊರಗಿನವರಿಂದ ಅದನ್ನ ಪಡ್ಕೊಂಡ್ರೆ ಅದರೊಟ್ಟಿಗೆ ನಾವು ಕೂಡ ಕಿಂಚಿತ್ ಸಹಕಾರವನ್ನ ನೀಡುವ ಅನ್ನೋ ದೃಷ್ಟಿಯಿಂದ ಸುವರ್ಣ ನಿಧಿ ಅನ್ನುವಂಥ ಕಲ್ಪನೆ ಅಡಿಯಲ್ಲಿ ಅವರು ದಿನ ದಿನ ಸಂಘದಲ್ಲಿ ಯಾವ ರೀತಿ ಹಣ ಕಲೆಕ್ಷನ್ ಮಾಡ್ತಾರೋ ಆ ರೀತಿ ಎಲ್ಲ ಒಟ್ಟುಗೂಡಿಸಿ ಬಹುಶಃ ಇದೀಗ ಅವರು ಬ್ಯಾಂಕಿನಲ್ಲಿ ತಮ್ಮ ಹಣವನ್ನ ಹಾಕ್ತಾ ಇದ್ದಾರೆ. ಇದೊಂದು ಎಲ್ಲರಿಗೂ ಮಾದರಿ ಅಂತ ಎನಿಸುತ್ತೆ. ಅಧ್ಯಕ್ಷರೇ, ನಿಮ್ಮ ಶ್ರಮ, ಯುವಕರ ಶ್ರಮ, ಹಾಗೆ ನಮ್ಮೆಲ್ಲ ದಾನಿಗಳು ಇಲ್ಲಿ ಈ ಭಾಗದಲ್ಲಿದ್ದಾರೆ. ಇದೇ ಹಾಗೆ ಎಲ್ಲ ಭಾಗದಲ್ಲಿಯೂ ನಮ್ಮ ಯುವಕ ಮಂಡಲ ದೇವಸ್ಥಾನಕ್ಕೆ ನಮ್ಮ ಕಾರ್ಯವ್ಯಾಪ್ತಿಯನ್ನು ನೋಡಿದಾಗ ಎಲ್ಲಿ ಕೂಡ ಅವರು ನಾವೇನಾದರೂ ಸಹಾಯ ಹಸ್ತ ನೀಡಿದಾಗ ಕೊಡುವುದಿಲ್ಲ ಅನ್ನುವಂಥ ಭಾವನೆಗಳು ಅವರಲ್ಲಿ ಬರುವುದಿಲ್ಲ. ಬಹುಶಃ ಯುವಕ ಮಂಡಲ ನಮಗೆಲ್ಲರಿಗೂ ತಿಳಿದ ಹಾಗೆ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಬಹುಶಃ ಒಂದು ಧರ್ಮಸ್ಥಳದಲ್ಲಿ ನಡೆದಂತಹ ಭಜನಾ ಕಮ್ಮಟದಲ್ಲಿ ನಾಗರಾಜ ಹಾಗೆ ಬೇರೆ ಬೇರೆ ವ್ಯಕ್ತಿಗಳು ಅಲ್ಲಿ ಮಾರ್ಗದರ್ಶನ ತರಬೇತಿಯನ್ನು ಪಡ್ಕೊಂಡು ನಮ್ಮ ಸಮಾಜದ ಯುವಕರನ್ನ ಕುಣಿತ ಭಜನೆ, ನೃತ್ಯ ಭಜನೆ, ಬೇರೆ ಬೇರೆ ಭಜನೆಗಳಲ್ಲಿ ತರಬೇತಿ ನೀಡುವುದಲ್ಲದೆ ಬೇರೆಯವರಿಗೂ ಕೂಡ ತರಬೇತಿಯನ್ನ ನೀಡಿ ಆ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಎಲ್ಲರನ್ನು ತೊಡಗಿಸಿಕೊಳ್ಳುವಂತೆ ಮಾಡಿದ್ದೀರಿ. ಹಾಗೆ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಹಾಗೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಂತೂ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಪುರ ಮೆರವಣಿಗೆಯಲ್ಲಿ ವೀರಗಾಸೆ ತಂಡ ಭಾಗವಹಿಸಿದ್ದು ನಮ್ಮ ಉಡುಪಿ ಜಿಲ್ಲೆಗೆ ಅದು ದೊಡ್ಡ ಹೆಸರನ್ನ ತಂದಿದೆ ಬಂಧುಗಳೇ. ಹಾಗೆ ಪಟ್ಟ ಕುಣಿತ, ಪೂಜೆ ಕುಣಿತ, ಚಿನ್ನು ಕುಣಿತ, ವೀರಗಾಸೆ, ಕಂಗೀಲು ಇತ್ಯಾದಿ ಜಾನಪದ ಪ್ರಭೇದಗಳನ್ನ ಮುಂದಿನ ಸಮಾಜಕ್ಕೆ ಪರಿಚಯಿಸುವಂತ ಕಾರ್ಯ ಯುವಕ ಮಂಡಲ ಮಾಡ್ತಿದೆ. ಹಾಗೆ ಅದರೊಂದಿಗೆ ಹೊಸ ಹೊಸ ಯೋಜನೆಗಳ ಮೂಲಕ ಸಮಾಜಮುಖಿ ಚಿಂತನೆಗಳನ್ನು ಹಾಕೊಂಡು ಉತ್ತಮವಾದ ಒಂದು ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ದೊಡ್ಡ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಎಲ್ಲರ ಸಹಕಾರವನ್ನು ಬಯಸಿದಂತ ಶ್ರೀಧರನ ಅಧ್ಯಕ್ಷರಿಗೆ ವಂದಿಸಿಕೊಳ್ತಾ.
ಲಾಂಛನ ಬಿಡುಗಡೆಯನ್ನು ಮಾಡಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಉದ್ಯಮಿಗಳಾದ ಶ್ರೀಯುತ ಎಚ್ ರಾಮನಾಯಕ್ ಇವರಿಗೆ ಪತ್ರವನ್ನು ಬಿಡುಗಡೆ ಮಾಡಿರುವಂತಹ ಇವರು ಕೂಡ ನಮ್ಮ ಮಾರ್ಗದರ್ಶಕರೇ. ಸರ್ಕಾರಿ ವಿದ್ಯಾಲಯ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿರುವಂತಹ ನರೇಂದ್ರ ಎಸ್ ಗೊಂಗಳ್ಳಿ ಇವರಿಗೆ ಬಾಲರಾಜ್ ಅವರು ಸ್ಮರಣಿಕೆಯನ್ನು ಕಾರ್ಯಕ್ರಮಗಳನ್ನು ದೀಪ ಪ್ರಜ್ವಲನ ಮುಖಾಂತರ ಉದ್ಘಾಟನೆ ಮಾಡಿರುವಂತಹ ಜೈಗಣೇಶ್ ಸ್ಪೆಷಲಿಸ್ಟ್ನ ತ್ರಿಪುರ ಶ್ರೀ ಮಂಜುನಾಥ್ ಜೇಟಿ ಇವರಿಗೆ, ಸುನೀಲ್ ಉಪಸ್ಥಿತಿರುವಂತಹ ನಮ್ಮ ಮಾತೃ ಸಂಸ್ಥೆಯ ಅಧ್ಯಕ್ಷರಾದ ರಘುರಾಮ್ ಟಿ ಇವರಿಗೆ, ರಾಘವೇಂದ್ರ ನಮ್ಮ ಮಾತೃ ಸಂಸ್ಥೆಯ ಆಡಳಿತ ಮುಖ್ಯಸ್ಥರಾಗಿರುವಂತಹ ಚಂದ್ರಕಾಂತ್ ಇವರಿಗೆ ಇರುವಂತಹ ಶ್ರೀಯುತ ನಾರಾಯಣ ಇವರು ನಮಗೆ ಮಾರ್ಗದರ್ಶಕರು ಕೂಡ ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ನಮ್ಮ ಯುವಕ ಮಂಡಲದ ಗೌರವ ಅಧ್ಯಕ್ಷರಾಗಿರುವಂತಹ ರವೀಂದ್ರ ಟಿ ಇವರಿಗೆ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ, ಬೆನ್ನೆಲುಬಾಗಿ ಕೆಲಸ ಮಾಡಿರುವಂತವರು ನಮ್ಮ ಶ್ರೀಯುತ ವೈಷ್ಣವ ಮಾಲೀಕರಾದಂತಹ ಗೋಪಾಲ್ ಚಂದ್ರನಿಗೆ ನಮ್ಮ ಯುವಕ ಮಂಡಲದ ಅಧ್ಯಕ್ಷರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು. ನಮ್ಮ ಈ ಕಾರ್ಯಕ್ರಮಗಳಲ್ಲಿ ಹಲವಾರು ರೀತಿಯ ಸಹಾಯ ಮಾಡಿರ್ತಾರೆ, ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನೀಡಿರುವಂತವರು ಅದೇ ರೀತಿಯಲ್ಲಿ.